ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾನು ನಿಮಗೆ ಒಬ್ರು ಹೆಮ್ಮೆಯ ಸಾಧಕರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರು ಯಾವ ತರ ಸಾಧನೆ ಮಾಡಿದಾರೆ ಅಂತಂದ್ರೆ, ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಆ, ಪಶುಗಳಿಗೆ ಉಚಿತ ಚಿಕಿತ್ಸೆ, ಆಯುರ್ವೇದಿಕ್ ಚಿಕಿತ್ಸೆ ನೀಡುವ ಮುಖಾಂತರ ಸುತ್ತಮುತ್ತ ಗ್ರಾಮಗಳಿಗೆ ಇವರು ತುಂಬಾ ಹೆಸರುವಾಸಿ ಆಗಿದ್ದಾರೆ. ಅವ್ರು ಯಾರು, ಯಾವೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ನಿಮಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ನೀವು ಈಗ ಹಳ್ಳಿ ಪದ್ಧತಿಯ ನಾಟಿ ಔಷಧಿನ ಯಾವ ರೂಪದಲ್ಲಿ ಕಲ್ತ್ರಿ? ನಿಮಗೆ ಇದ್ರದ್ದು ಈ ತರ ಆ, ಈ ಕಾಯಿಲೆಗೆ ಈ ತರ ಚಿಕಿತ್ಸೆ ಮಾಡ್ಬೇಕು, ಈ ವಿಷಯಗಳನ್ನೆಲ್ಲ ಯಾವ ರೀತಿ ತಿಳ್ಕೊಂಡ್ರಿ ಸರ್ ನೀವು?
ನಮಗೆ ಗುರುಗಳಿದ್ರು, ಚನ್ಮಲಪ್ಪ ಅಂತ, ಅವ್ರು ಅಲ್ಪ ಸ್ವಲ್ಪ ಕಲಿಸಿದ್ರು.
ಹಾ. ಹ್ಮ್.
ಆಮೇಲೆ ಅವ್ರು ತೀರ್ಕೊಂಡ್ರು.
ಹ್ಮ್.
ಅದ್ಮೇಲೆ ನಾವು ಅವ್ರು ನೋಡ್ಕೊಂಡು ಕೆಲವೆಲ್ಲ ವಾಸಿ ಮಾಡಿದ್ರು ಅವರು.
ಹ್ಮ್. ಹ್ಮ್.
ಆ ಥರ ಮೇಲೆ ನಾನು ಅದ್ರ ಮೇಲೆ ಅನುಭವದ ಮೇಲೆ ಸ್ವಲ್ಪ ಎಲ್ಲ ನೋಡ್ಕೊಂತ ಮಾಡ್ಕೊಂತ ನಮ್ಮ ದನಗಳು ಪ್ರಯೋಗ ಮಾಡಿದೆ, ಚೆನ್ನಾಗಾದವು.
ಹ್ಮ್. ಹ್ಮ್.
ಆಮೇಲೆ ಅಕ್ಕಪಕ್ಕದಾಗ ಕರಿಯಾಕತ್ತಿದ್ರು, ಅಷ್ಟ್ಮೇಲೆ ಮಾಡ್ಕೊಂತ ಬಂದೆ.
ಹ್ಮ್. ಹ್ಮ್.
ಅದನ್ನ ಹಂಗೆ ಮುಂದುವರ್ಸ್ಕೊಂತ ಒಂದೊಂದೇ ಒಂದೊಂದೇ ಇದು ಮಾಡ್ಕೊಂಬಂದೆ. ಈಗ ಅವಾಗ ನಾಟಿ ದನ ಇದ್ವು, ಈಗ ಜರ್ಸಿ ದನ ಬಂದವೆ, ಅವಕ್ಕೂ ಪ್ರಾಬ್ಲಮ್ ಬರ್ತೈತಿ.
ಹ್ಮ್. ಹ್ಮ್. ಹ್ಮ್.
ಅವಕ್ಕೆಲ್ಲ ಈಗ ಚೆ ಆ ಟ್ರೀಟ್ಮೆಂಟ್ ಕೊಟ್ಟದಕ್ಕಿಂತ ಈಗ ಈಗ ಬದಲಿ ಮಾಡಿ ಗರ್ಭ ನಿಲ್ಲಲ್ಲ.
ಹ್ಮ್. ಹ್ಮ್.
ಅವಕ್ಕೆಲ್ಲ ಹುಳ್ಳಿಕಾಳು ಮೊಳಕೆ ಕಟ್ಟಿ ಹದಿನೈದು ಗಂಟೆ ತಿನ್ನಿಸಿ ಅವನ್ನೆಲ್ಲ ಮಾಡಿದ ಮೇಲೆ ಕಟ್ಟಾಕತ್ತಿದವು.
ಹ್ಮ್. ಹ್ಮ್. ಹ್ಮ್.
ಅಷ್ಟ್ಮೇಲೆ ಇದು ಮಾಡ್ಕೊಂತ ಬಂದು ಬಂದು ಜನರೆಲ್ಲ ಅಪೇಕ್ಷೆ ಪಡಕತ್ತಿದ್ರು.
ಹ್ಮ್.
ಅದನ್ನ ಹಾಗೆ ಮುಂದುವರ್ಸ್ಕೊಂತ ಕಾಲು ಮುರಿದವು, ಕಮ್ಮು ಮುರಿದವು ಎಲ್ಲವೂ ಮಾಡ್ಕೊಂತ ಬಂದೆ.
ಹಾ ಸರ್. ಹ್ಮ್. ಹ್ಮ್. ಹ್ಮ್.
ಔಷಧಿಗಳು ಎಲ್ಲ ಇದು ಮಾಡಿ ಅಲ್ಲಿಂದ ನಾನು ಇಲ್ಲಿ ಮುಂದುವರ್ಸ್ಕೊಂತ ಇಲ್ಲಿ ಮಟನೂ ಬಂದೇನಿ.
ಹಾ. ಹ್ಮ್.
ಕೆಲವರು ನಾವು ದುಡ್ಡಿಗಾಗಿ ಮಾಡಿದಾರಲ್ಲ, ನಮ್ಮನೆ ದನಗಾಗಿ ಮಾಡಿದ್ದು ನಾನು.
ಹ್ಮ್. ಹ್ಮ್. ಹ್ಮ್.
ನಮ್ಮ ದನ ಭಾಳ ಇದ್ದವು, ಇಪ್ಪತ್ತು ಮೂವತ್ತು ದನ ಇದ್ದವು.
ಹ್ಮ್. ಹ್ಮ್.
ಅವು ಸೇವೆ ಮಾಡೋಕ್ಕಾಗಿ ಅದಕ್ಕಾಗೆ ನಿಂತಿದ್ದು ನಾನು.
ಈಗ ನಿಮ್ಮ ಆಕಳುಗಳಿಗೆ ಏನ್ ನೀವು ಈ ಪಾರಂಪರಿಕ ಹಳ್ಳಿ ವದ್- ಹಳ್ಳಿ ಪದ್ಧತಿ ಔಷಧಿ ಪ್ರಯೋಗ ಮಾಡಿ ಇವು ಆರಾಮ ಆದ್ಮೇಲೆ ಬೇರೆ ಜನರಿಗೆಲ್ಲ ಗೊತ್ತಾಗ್ಬಿಟ್ಟು.
ಹ್ಞೂ ಹಳ್ಳಿ ಔಷಧಿಗಳೇ ಹಾಕಿ ಆರಾಮಾದ್ಮೇಲೆ ಬೇರೆ ಜನಕ್ಕೆ ಎಲ್ಲರೂ ಅವ್ರಿಗೆ ಪಕ್ಕ ಆದಮೇಲೆ ನಾನು ದನ ಇದು ಮಾಡಿದ ಮೇಲೆ ಜನ ಕರೆಯಾಕತ್ತಿದ್ರು.
ಹಾ. ಹಾ.
ಮತ್ತು ಪಕ್ಕದ ಮನೆಯವ್ರು ಕರೀತಾರೆ ಬಿಡು ಅಂದು ನಾವೆಲ್ಲ ಮಾಡ್ಕೊಂತ ಹೋದ್ರೆ ಈಗ ಹಳ್ಳಿ ಮ್ಯಾಗ ಕರೀತಾರೆ, ಹೋಗಿ ಸೇವೆ ಮಾಡ್ತಾನೆ, ಕೈಯದಷ್ಟು ಆದಷ್ಟು ನಾನು ಮಾಡ್ಕೊಂತ ಬಂದಾನೆ.
ಹಾ. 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 ನೋಡಿ ರೈತ ಬಾಂಧವ್ರೆ, ಒಂದು ಸುಮಾರು ನಲವತ್ತು ವರ್ಷಗಳ ಹಿಂದೆ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ ನಿಮಗೆ ಗೊತ್ತಿರಬಹುದು. ಅಂತ ಒಂದು ಸ್ಥಿತಿಯಲ್ಲೂ ಕೂಡ ರೈತರ ಸಹಾಯಕ್ಕೆ ಇವ್ರು ನಿಂತಿದ್ದಾರೆ. ಆ ಅವ್ರ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಆ, ದನಕರುಗಳ ಸೇವೆ ಮಾಡಿದ್ದಾರೆ. ಅದೊಂದು ತುಂಬಾ ಖುಷಿಯಾದ ವಿಚಾರ ಅಂತಾನು ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. ಸರ್, ಇವಾಗಿನ ರೈತರು ಹೈನುಗಾರಿಕೆಯಲ್ಲಿ ಅತ್ಯಂತ ಒಂದು ನಷ್ಟ ಅನುಭವಿಸ್ತಾ ಇರೋ ಕಾರಣ ಅಂತ ಅಂದ್ರೆ ಹಸುಗಳು ಗರ್ಭ ಧರಿಸುವಲ್ಲಿ ತುಂಬಾ ವಿಫಲ ಆಗ್ತಾ ಇದಾವೆ. ಎಷ್ಟ್ ಸಲ ಟ್ಯೂಬ್ ಹಾಕ್ಸಿದ್ರು ನಿಲ್ಲಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಕಾರಣ ಇರಬಹುದು ಮತ್ತೆ ನಿಮ್ಮ ಹಳ್ಳಿ ಪದ್ಧತಿಯ ಚಿಕಿತ್ಸೆ ಏನ್ ಕೊಡಬಹುದು ಸರ್ ಅದಕ್ಕೆ?
ಅವಾಗಿನ ಕಾಲದಲ್ಲಿ ಎಲ್ಲಿ ಬೇಕಲ್ಲಿ ಮೇವು ಗೀವು ಎಲ್ಲ ಮೇವು ಬೇಕಾದ ಸೊಪ್ಪು ಸಿಡಿ ಎಲ್ಲ ಇದು.
ಹಾ. ಹಾ. ಹಾ.
ಆಗಿನ ಇದಕ್ಕೆ ಈಗಿನ ಜನ್ರೇಷನಿಗೆ ಏನೂ ಇಲ್ಲ, ಸರಿಯಾದ ಹುಲ್ಲು ಸಿಗಲ್ಲ.
ಹಾ. ಹಾ.
ಹಂಗಾಗಿ ದನಗಳಿಗೆ ಬರೀ ಮನೆ ಹುಲ್ಲು ಮನ್ಯಾಗ ಎಲ್ಲ ಕೊಯ್ದು ಹಾಕೋದು ಎಲ್ಲದು ಮಾಡ್ತಾರೆ.
ಹಾ.
ಫುಡ್ಡು ಚೆನ್ನಾಗಿ ಸಿಗಲ್ಲ, ಸಿಕ್ಕರು ಅವಕ್ಕೆ ಆರೋಗ್ಯಕ್ಕೆ ಹಾನಿಕರ ಆಕೈತೆ ಕೆಲವೊಂದು.
ಹ್ಮ್. ಹಾ. ಹಾ. ಹಾ.
ಹಂಗಾಗಿ ಇದಾಕತಿ.
ಹ್ಮ್.
ಅಡ್ಡಿಲ್ಲ ಸರ್. ಈಗ ನೀವ್ ಹೇಳ್ತಾ ಇರೋ ವಿಷಯ ಅಂತ ಅಂದ್ರೆ ಇವಾಗ ಅವಾಗ ಹಿಂದಿನ ಕಾಲದಲ್ಲಿ ಎಲ್ಲಾ ವಿವಿಧ ರೀತಿಯ ಮೇವುಗಳು ಎಲ್ಲ ಮೇಯಕ್ ಹೋದಲ್ಲಿ ಸಿಗ್ತಾ ಇರೋದ್ರಿಂದ ಕಾಯಿಲೆಗಳ ಸಂಖ್ಯೆನೂ ಕಡಿಮೆ ಇತ್ತು.
ಈ ಎಲ್ಲ ಕಮ್ಮಿ ಇತ್ತು,
ಆಮೇಲೆ ಗರ್ಭ ಧರಿಸುವಲ್ಲೂ ಕೂಡ ಯಶಸ್ವಿಯಾಗಿ ಆಗ್ತಾ ಇದ್ವು.
ಯಾವುದೂ ಇದ್ದಿಲ್ಲ. ಈಗ ಎಲ್ಲ ಸಿಗೋದಿಲ್ಲ, ನಾವೇ ತಂದು ಹಾಕಬೇಕು, ನಾವು ಮಾಡಬೇಕು.
ಹಾ ಹಾ ಆ, ಏನೇ ಇದ್ರು ನಾವು ಇನ್ನು ಕೃತಕವಾಗಿ ಅಡಿಷನಲ್ ಆಗಿನೇ ಕೊಡ್ಬೇಕಾಗುತ್ತೆ.
ನಾವು ಕೃತಕವಾಗಿ ಅವ್ರ ದನ ವೀಕ್ ಆದರೆ ನಾವೇ ಮಾಡಿ ಹಾಕಬೇಕು ಎಲ್ಲ.
ಹಾ ಸರ್.
ಹಂಗಾಗಿ ಇದಾಯ್ತು.
ಆ, ನೋಡಿ ರೈತ ಬಾಂಧವರೇ, ರೈತರು ಕೂಡ ಸಂಕಷ್ಟ ಪರಿಸ್ಥಿತಿಯಲ್ಲಿ ಇರೋದಕ್ಕೆ ಕಾರಣ ಇದು ಒಂದ್ ರೀತಿ ಕಾರಣ ಅಂತಾನೆ ಹೇಳ್ಬೋದು. ಆವಾಗ ಹಿಂದಿನ ಕಾಲದಲ್ಲಿ ಆ, ಅತಿಯಾಗಿ ಕ್ವಾಲಿಟಿ ಇರೋ ಒಂದು ಮೇವುಗಳು ಸಿಗ್ತಾ ಇರೋದ್ರಿಂದ ಆ ಆವಾಗಿನ ಆಕಳುಗಳಲ್ಲಿ ಆ ತರ ಸಮಸ್ಯೆಗಳೆಲ್ಲ ಕಾಣಿಸ್ಕೊಂತ ಇರ್ಲಿಲ್ಲ. ಈಗೆಲ್ಲ ಈ ಸಮಸ್ಯೆಗಳೆಲ್ಲ ಇರೋದ್ರಿಂದಾನೇ ಈಗ ಗರ್ಭ ಧರಿಸಲು ಕೂಡ ವಿಫಲ ಆಗ್ತದವೆ. ಆದಷ್ಟು ಉತ್ತಮವಾದ ಪಶು ಆಹಾರ, ಅದ್ರ ಜೊತೆಗೆ ಆ ಎಷ್ಟು ಸಾಧ್ಯನೋ ಅಷ್ಟು ಆ, ಒಂದು ಕ್ವಾಲಿಟಿ ಇರುವಂತ ಫುಡ್ ಅನ್ನು ಕೊಡೋ ಪ್ರಯತ್ನ ನಿಮ್ದಾಗಿರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾರಂಪರಿಕ ಹಳ್ಳಿ ಪದ್ಧತಿಯ ನಾಟಿ ಔಷಧಿ ಕೊಟ್ಟಿರೋದ್ರಿಂದ ಇವರಿಗೆ ಸುಮಾರಷ್ಟು ಪ್ರಶಸ್ತಿಗಳು ಬಂದಿದಾವೆ. ಆಮೇಲೆ ಅವರಿಗೆ ಮಾತಾಡೋದಕ್ಕೂ ಸ್ವಲ್ಪ ಅಷ್ಟೊಂದು ಸ್ಪಷ್ಟವಾಗಿ ಆಗ್ತಾ ಇಲ್ಲ ಅನ್ನೋದಕ್ಕೆ ಅವ್ರ ಮಗನ್ ಮುಖಾಂತರ ಇವೆಲ್ಲ ಯಾವೆಲ್ಲ ಪ್ರಶಸ್ತಿಗಳು ಅಂತ ನಿಮಗೆ ಒಂದೊಂದಾಗೆ ತಿಳಿಸ್ತಾ ಹೋಗ್ತೀನಿ. ಆ, ಲೋಕಣ್ಣ ಅವ್ರ ಮಗ ಇವರು, ಇವ್ರ ಹೆಸರು ಯುವರಾಜ್ ಅಂತ ಬಂದ್ಬಿಟ್ಟು. ಆ, ಸರ್, ಇವರು ಹಳ್ಳಿ ಪದ್ಧತಿಯ ನಾಟಿ ಔಷಧಿ ಕೊಡೋದಕ್ಕೆ ಯಾವ ಪ್ರಶಸ್ತಿ ಕೊಟ್ಟಿದ್ದಾರೆ ಸರ್ ಇವರಿಗೆ?
ಸರ್, ಇವರಿಗೆ ಹಿಂದೂ ಸೇವಾ ಪ್ರತಿಷ್ಠಾನ ಶಿಕಾರಿಪುರ ಇವ್ರ ಕಡೆಯಿಂದ ಸೇವಾ ಕಿರಣ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್. ಮತ್ತೆ ಇವರಿಗೆ ಬೇರೆ ಬೇರೆ ಎಲ್ಲ ವೇದಿಕೆಯಲ್ಲಿ ಸನ್ಮಾನ ಮತ್ತೆ ಹಾ.
ಮತ್ತು ಹಾಂ ವೇದಿಕೆಯ ಮೇಲೆ ಸರ್, ಇದು ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ಇವ್ರ ಕಡೆಯಿಂದ ಕನ್ನೇರಿ ಮಠ ಕನ್ನೇರಿ ಮಠ ಕೊಲ್ಲಾಪುರ ಕೊಲ್ಲಾಪುರದಲ್ಲಿ ಒಂದು ವೇದಿಕೆಯಲ್ಲಿ ಇವ್ರನ್ನ ಗೌರವಿಸಿದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಹಾ ಸರ್.
ಅದಾದಮೇಲೆ ರಾಮನಗರ ಆದಿಚುಂಚನಗಿರಿ ಮಠ, ಅಲ್ಲಿ ಪಾರಂಪರಿಕ ವೈದ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಅಲ್ಲಿ ಗೌರವಿಸಿದ್ದಾರೆ.
ಹಾ ಸರ್. ಹಾ ಸರ್. ಹಾ
ಬೀದರ್ ಇನ್ನೊಂದು ಐತಿ,
ಇನ್ನೊಂದು ಅದು ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ, ಇದು ಇಲ್ಲಿ ಹಾಸನ,
ಹಾ ಸರ್.
ಬೀದರ್.
ಬೀದರ್ ಬೀದರ್ನಲ್ಲಿ ಕೂಡ ಇವರು ಗೌರವಿಸಿದ್ದಾರೆ.
ಬೀದರ್. ಹಾ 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 ಸರ್. ಅಡ್ಡಿಲ್ಲ, ತುಂಬಾ.
ಈ ಥರ ಎಲ್ಲ ನಮ್ಮ ಶಿಕಾರಿಪುರ ತಾಲೂಕಲ್ಲಿ ಒಂದು ಇದು ಸೇವಾ ಕಿರಣ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್, ಇದು ಈ ಪ್ರಶಸ್ತಿನ ಕೊಟ್ಟು ಗೌರವ ಗೌರವಿಸಿದ್ದಾರೆ ಇವರಿಗೆ.
ಹ್ಮ್.
ಒಳಗಡೆ ಇನ್ನೂ ಅನೇಕ ಇದಾವೆ, ಎಲ್ಲ ಅವನ್ನೆಲ್ಲ ಹೇಳ್ತಾ ಹೋದ್ರೆ ವಿಡಿಯೋ ಡ್ರ್ಯಾಗ್ ಆಗುತ್ತೆ ಅಂತ ಸಾಧ್ಯವಾದಷ್ಟು ಮಟ್ಟಿಗೆ ಇಷ್ಟು ತೋರಿಸಿದೀವಿ ನಿಮ್ಗೆ. ಇವ್ರಿಬ್ಬರ ಮೇಲೂ ತುಂಬಾ ಅಭಿಮಾನ ಬರೋದಕ್ಕೆ ನನ್ಗೆ ಬಹಳ ಇವ್ರ ಮೇಲೆ ಇಷ್ಟ ಆಗಿರೋದೊಂದು ಕಾರಣ ಅಂತ ಅಂದ್ರೆ, ಆ, ಬೇರೆ ಎಲ್ಲರೂ ಕೂಡ ಹಳ್ಳಿಯಲ್ಲಿ ನಾಟಿ ಔಷಧಿ ಕೊಡ್ತೇವೆ ಅಂತ ಅಂದಾಗ ಯಾರು ಕೂಡ ಒಂದು ಹೆಸರು ಹೇಳಕ್ ಪ್ರಯತ್ನ ಪಡಲ್ಲ. ಆ ಹೆಸರು ಹೇಳಿದ ತಕ್ಷಣ ಆ ಗಿಡದ ಒಂದು ಪವರ್ ಹೋಗ್ಬಿಡ್ತದೆ, ಅದ್ರ ಶಕ್ತಿ ಹೋಗತ್ತೆ, ಅದು ವರ್ಕ್ ಮಾಡಲ್ಲ, ಅದನ್ನ ನಾವೇ ಕೊಡ್ಬೇಕು, ಆಮೇಲೆ ಅದು ಹೀಗೆ ಕೊಡ್ಬೇಕು, ಹಾಗ್ ಕೊಡ್ಬೇಕು, ಹೀಗ್ ಕೊಡ್ಬೇಕು ಅಂತ ಒಂದು ಸಾವಿರಾರು ನಿಬಂಧನೆಗಳು ಹಾಕ್ತಾರೆ. ಇವ್ರು ನೀವು ಯಾರಾದ್ರೂ ಬರ್ರಿ, ಹಿಂಗಾದ್ರೂ ಬರ್ರಿ, ಯಾವ ರೀತಿಯಲ್ಲಾದ್ರೂ ಕೇಳ್ರಿ, ಅವ್ರು ಯಾವತ್ತೂ ಕೂಡ ಒಂದು ಗಿಡಮೂಲಿಕೆಗಳ ಹೆಸರು ಹೇಳೋದಕ್ಕೆ ಆ, ಯಾವತ್ತೂ ಮುಜುಗರ ಪಟ್ಟಿಲ್ಲ. ಆಮೇಲೆ ಇದರಿಂದ ತಿಳಿಸಿದ್ರೆ ಹೆಂಗೋ ಏನೋ ಅದು ಯಾವುದು ಕೂಡ ಅನ್ಕೊಂಡ್ಲಂಗೆ ಯಾವ ಕಾಯಿಲೆಗೆ ಏನೇ ಹೇಳಿದ್ರು ಕೂಡ ಈ ಕಾಯಿಲೆಗೆ ಹಿಂಗೆ ಮಾಡ್ರಿ, ಸಾಧ್ಯವಾದಷ್ಟು ಅವ್ರಿಗೆ ಗೊತ್ತಿರೋ ಆತ್ಮೀಯರಿಗೆ ಫೋನಲ್ಲಿ ಅಂತಂತ ಗಿಡಗಳ ಹೆಸರು ಹೇಳ್ಬಿಟ್ಟು ಆ ಅವರಿಗೆ ಒಂದು ಫೋನ್ ಮುಖಾಂತರನೇ ಚಿಕಿತ್ಸೆ ಕೊಡೋ ಪ್ರಯತ್ನ ಅವ್ರು ಮಾಡಿದ್ದಾರೆ. ಇವತ್ತಿಗೂ ಕೂಡ ಯಾವ ಗಿಡಮೂಲಿಕೆಗಳ ಹೆಸರು ಕೇಳಿದ್ರು ಈ ಕಾಯಿಲೆಗೆ ಏನಂತ ಕೊಡಿದ್ರು ಸಂಪೂರ್ಣವಾಗಿ ನಿಷ್ಕಲ್ಮಶ ಮನಸ್ಸಿಂದ ಯಾವ ಗಿಡಮೂಲಿಕೆಗಳನ್ನು ಮುಚ್ಚಿಟ್ಕೊಂಡ್ರೆ ಈ ಗಿಡನೇ ಆ, ಇದೇ ಹೆಸರಿನ ಗಿಡ ಹೀಗೆ ಪ್ರತಿಯೊಂದು ಕೂಡ ಇವರು ಹೇಳಿದ್ದಾರೆ. ಅದೊಂದು ತುಂಬಾ ಖುಷಿಯಾದ ವಿಚಾರ, ಒಂದು ಹೆಮ್ಮೆಯ ಭಾವನೆ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಇವ್ರು ಹೇಳಿರೋ ಔಷಧಿ ಕೆಲವೊಂದ್ ಟೈಮ್ ಮಿಸ್ಯೂಸ್ ಆಗೋ ಚಾನ್ಸ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಈಗ ಅವ್ರು ಒಂದು ಗಿಡ ಮೂಲಿಕೆಯನ್ನ ಅವರು ಅವ್ರ ಮಗನ್ ಮೊಬೈಲ್ ಮುಖಾಂತರ ಅವ್ರಿಗೆ ವಾಟ್ಸಪ್ ಅಲ್ಲಿ ಕಳ್ಸಿರೋ ಅಂತ ತಿಳ್ಕೊಳ್ಳಿ. ಅದೇ ರೀತಿಯ ಗಿಡಮೂಲಿಕೆಗಳು ಅವ್ರಿಗೆ ಸಾವಿರಾರು ರೀತಿ ಸಿಗ್ತವೆ. ಆ, ಹಾಗಾಗಿ ಇದೊಂಥರ ಆ, ಹೇಳೋದಕ್ಕೂ ಸಾಧ್ಯನೇ ಇಲ್ಲ ಅದು. ಈಗ ಯಾವ ಗಿಡಮೂಲಿಕೆ ಹೇಗ್ ಬರುತ್ತೆ, ಆ ಯಾವ ಎಲೆ, ಅದು ಏನ್ ಹೇಳೋದಕ್ಕೂ ಕಷ್ಟ. ಹಾಗಾಗಿ ಇವ್ರು ಮನೇಲಿ ಬಂದಾಗ ಅವರೇ ಎಷ್ಟ್ ಸಾಧ್ಯನೋ ಅಷ್ಟು ಗಿಡಮೂಲಿಕೆಗಳನ್ನ ತಂದು ರೈತರಿಗೆ ಕೊಡೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಒಂದು ಅವರಿಗೂ ಒಂದ್ ಸ್ವಲ್ಪ ಮನ್ಸಲ್ಲಿ ಬೇಜಾರಾಗ್ತಿರೋದಂತಂದ್ರೆ, ಒಂದ್ ಗಿಡದಲ್ಲಿ ಒಂದ್ ಎಲೆ ತಗೊಂಡ್ ಬರ್ರಿ ಅಂತ ಹೇಳಿದ್ರೆ ಆ ಇಡೀ ಗಿಡನೇ ಗಿಡನೇ ಕಿತ್ಕೊಬಂದ್ ಕಿತ್ಕೊಬಂದ್ ಬಂದ್ಬಿಟ್ರೆ ಅದ್ ಹೇಗ್ರಿ ಮಾಡ್ಬೇಕು? ಅದೇ ಒಂದ್ ಬಹಳ ಬೇಜಾರು. ಆ ಈಗ ಆಯುರ್ವೇದಿಕ್ ನಾವು ಬೆಳೆಸೋದಕ್ಕೆ ಒಂದು ಬೇಜಾರು ಅಂತ ಅಂದ್ರೆ ಇದೊಂದೇ, ಒಂದ್ ಎಲೆ ತರ್ರಿ ಅಂತಂದಾಗ ಒಂದ್ ಎಲೆ ತಂದ್ರೆ ಒಳ್ಳೇದು, ಅದ್ರ ಬದಲು ಒಂದ್ ಗಿಡನೇ ಕಿತ್ಕೊಂಡ್ ಬಂದ್ಬಿಟ್ರೆ ಬಹಳ ಮನ್ಸಿಗೆ ಬೇಜಾರಾಗುತ್ತೆ. ಆದಷ್ಟು ಪರಿಸರನ ಸ್ವಚ್ಛವಾಗಿಡಿ, ಆ ಪರಿಸರದಲ್ಲಿ ಆದಷ್ಟು ಗಿಡಗಳನ್ನು ಹಚ್ಚೋದಕ್ಕೆ ಪ್ರಯತ್ನ ಮಾಡ್ರಿ. ಮರಗಳನ್ನ ಯಾರ್ ಬೇಕಾದ್ರೂ ಕಡಿಬೋದು, ಗಿಡಗಳನ್ನು ಹಚ್ಚೋದು ಮಾತ್ರ ಯಾರೋ ಕೆಲವೊಬ್ಬರು ಮಾತ್ರ. ಈ ಎಲ್ಲ ಪ್ರಶಸ್ತಿಗಳನ್ನ ಒಂದ್ ಕಡೆ ಇಟ್ರೆ ಮತ್ತೆ ಇನ್ನು ರೈತರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಹೈನುಗಾರಿಕೆಯಲ್ಲಿ, ಆಕಳು ಸಾಕಾಣಿಕೆಯಲ್ಲಿ ತುಂಬಾ ಸಮಸ್ಯೆಗಳಂದ್ರೆ ಅವು ಹೇಳಕ್ಕಾಗೋದಿಲ್ಲ, ಅಷ್ಟು ಸಮಸ್ಯೆ ಇದಾವೆ. ಅದ್ರಲ್ಲೇ ಒಂದು ಸಮಸ್ಯೆ ನಾವು ಗಣನೆಗೆ ತಗೊಂಡಾಗ, ಈ ಹಸುಗಳು ಸರಿಯಾಗಿ ಮೇವು ತಿಂತಾ ಇರಲ್ಲ, ಆಮೇಲೆ ಎಷ್ಟು ಮೇಯಿಸಿದ್ರು ತಯಾರಿ ಆಗ್ತಾ ಇರಲ್ಲ, ಆ ಒಂಥರ ಅದ್ರ ಹೆಲ್ತ್ ಅಷ್ಟು ಚೆನ್ನಾಗಿರಲ್ಲ, ಒಂಥರ ಯಾವಾಗ್ಲೂ ಸಪ್ಪೆ ಭಾವನೆ, ಅದು ಏನು ಲವಲವಿಕೆ ಇರಲ್ಲ. ಆ, ಈ ತರ ಎಲ್ಲ ಸಮಸ್ಯೆ ಇದ್ದಾಗ ಈ ಸಮಸ್ಯೆಗಳಿಗೆಲ್ಲ ನಿಮ್ಮ ಹಳ್ಳಿ ಪದ್ಧತಿಯ ಯಾವ್ದಾದ್ರು ಒಂದು ನಾಟಿ ಔಷಧ ತಿಳಿಸ್ಕೊಡ್ರಿ ಅಂತ ನಾನು ಸುಮಾರು ಐದು ವರ್ಷಗಳ ಹಿಂದೆ ಇವ್ರಿಗೆ ನಾನು ಆ ಸಮಸ್ಯೆನ ಹೇಳಿದ್ದೆ. ಅದಕ್ಕೊಂದು ಔಷಧಿನ ಇವರು ತಿಳಿಸ್ಕೊಟ್ಟಿದ್ರು. ಅದು ಯಾವ ತರ ಇತ್ತು ಅಂತ ನಾನು ನಿಮಗೆ ಅವ್ರ ಮುಖಾಂತರ ತಿಳಿಸ್ಕೊಡ್ತೀನಿ ಸರ್. ಆ ಔಷಧಿನ ಬೇರೆ ರೈತರಿಗೂ ಕೂಡ ಹೇಳಿ.
ಅದು ಔಷಧಿ ಏನಪ್ಪ ಕ ಮನೆಯೊಳಗೆ ಕಾಳ ಕಾಳಿನಾಗ ಮಾಡಬೇಕು.
ಹಾ ಸರ್.
ಅದಕ್ಕೆ ಮೆಂತ್ಯಕಾಳು ಒಂದು ಕೆ ಜಿ, ಉದ್ದಿನಕಾಳು ಒಂದು ಕೆ ಜಿ, ಅದ್ಮೇಲೆ ಒಂದು ಜೀರಿಗೆ ಒಂದು ಕೆ ಜಿ, ಅದಕ್ಕೆ ಮೂರು ಕೆ ಜಿ ಬೆಲ್ಲ.
ಹ್ಮ್ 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 ಹ್ಮ್
ಅದನ್ನು ಎರಡು ದಿವಸ ನೆನೆ ಹಾಕ್ಬೇಕು. ರುಬ್ಬಿ ಬೆಲ್ಲ ಸೇರಿಸಿ ಅಸ್ಮೇಲೆ ಅದಕ್ಕೆ ಆನೆ ಕಿವಿ ಎಲೆ ಅಂತ ಇರ್ತೈತಿ, ಆ ಎಲೆ ಏಳು ಎಲೆ ಹಾಕಿ ಮಿಕ್ಸಿ ಹೊಡೆದು ಹಾಕಿ ಒಂದು ಬಟ್ಟದಷ್ಟು ಸಣ್ಣ ಚಿಪ್ಪಿನಷ್ಟು ದಿವಸ ತಿನ್ಸ್ಕೊಂತ ಬಂದರೆ ಆಕಳು ಹದಿನೈದು ದಿವಸಕ್ಕೆ ಬಣ್ಣ ಹಾಕತ್ತಿ, ಹಾಲು ಕಮ್ಮಿ ಇದ್ದು ಜಾಸ್ತಿ ಕೊಡ್ತಾವು, ಗೋಧಿ ಗುಳಿ ಹಾಕಿದ್ರೆ ತಯಾರಾಕಾವು, ಕಂಡ ಬರ್ತೈತಿ, ರೋಮ ಗೀಮ ಮದ್ದೆ ಆಕತಿ, ಹದಿನೈದು ದಿವಸಕ್ಕೆ ರಿಸಲ್ಟ್ ತೋರಿಸ್ತೈತಿ.
ಹ್ಮ್ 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 ಹ್ಮ್
ಇದನ್ನು ಮಾಡಿ ನೋಡ್ಬೋದು, ಮಾಡಿರಿ ನೋಡ್ರಿ, ಚೆನ್ನಾಗಿ ಬರ್ತೈತಿ ಟಾನಿಕ್ಕು. ಇದು ಭಾಳ ದಿವಸನೂ ನಾವು ಮಾಡ್ಕೊಂಡು ಬಂದಾನಿ. ಕೆಟ್ಟ ಕರುಗಳಿಗೆಲ್ಲ ಮೀಕಿದ್ದಕ್ಕೆ ಹಾಕಿ ಎಷ್ಟೋ ಕರುಗಳು ಬೆಳೆಸಿ ಎಷ್ಟೋಕ್ಕೂ ಮಾ ಇದು ಮಾಡಿದೇನಿ. ಗರ್ಭನೂ ನಿಲ್ತೈತಿ, ಗರ್ಭ ಪೇಲಿದ್ರೆ ಎಲ್ಲ ಎಲ್ಲದಕ್ಕೂ ವರ್ಕ್ ಮಾಡ್ತೈತಿ ಇದು. ಇದು ಮನೆ ಕಾಳಿಂದನ ಮಾಡಬೇಕು. ಅಸ್ಮೇಲೆ ಬ್ಯಾಳೆ ಹಾಕ್ಬಾರ್ದು, ಉದ್ದಿನ ಬ್ಯಾಳೆ ಹಾಕ್ಬಾರ್ದು, ಕಾಳು ಕೋಟನ್ ಇದ್ದದ್ದು ಹಾಕ್ಬೇಕು. ಮೆಂತ್ಯ ಕಾಳು ಅಷ್ಟೇ, ಎಲ್ಲ ಒಂದೊಂದು ಕೆ ಜಿಗೆ ಮೂರು ಕೆ ಜಿ ಬೆಲ್ಲ ಹಾಕ್ಬೇಕು. ನೀವು ಎಷ್ಟು ದನಿ ಬೇಕೋ ಅಷ್ಟು ಮಾಡ್ಕೋಬೋದು. ಅದನ್ನೆಲ್ಲ ಮಾಡಿದರೆ ಹದಿನೈದು ದಿವ್ಸಕ್ಕೆ ರಿಸಲ್ಟ್ ತೋರಿಸ್ತೈತಿ. ಕ್ಯಾಲ್ಸಿಯಮ್ಗಿಂತಲೇ ಚೆನ್ನಾಗಿ ಬರ್ತೈತಿ. ನಮ್ಮ ಕೈಯಾಗ ಮಾಡ್ಕೊಳೋದು. ಹ್ಞೂ ನಮ್ಮ ಆಯುರ್ವೇದಿಕ್ ಒಳಗೆ ನಾವು ಮಾಡಿ ನೋಡಿ ಪ್ರಯೋಗ ನಲ್ವತ್ತು ವರ್ಷದಿಂದ ಇದನ್ನ ಪ್ರಯೋಗ ಮಾಡೇನಿ, ಎಲ್ಲರೂ ರಿಸಲ್ಟ್ ಬಂದೈತಿ, ಎಲ್ಲ ಚೆನ್ನಾಗಿ ಮಾಡ್ತೈತಿ ಟಾನಿಕ್ಕಿನ ಬಟ್ಟೆ ಇದೆ.
ನೋಡಿ ರೈತ ಬಾಂಧವ್ರೆ, ಈಗ ನಮಗೆ ಒಂದು ಸೂತ್ರ ಹೇಳಿದ್ರಲ್ಲ, ಇದೇ ಸೂತ್ರನ ಆಧರಿಸಿ ಆ ಈಗ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದಾದ್ರೆ ಇವ್ರು ಹೇಳಿದ್ರಲ್ಲ ಈ ವಿಧಾನಗಳನ್ನ ಸರಿಯಾದ ರೀತಿಯಾಗಿ ನೀವು ರೆಡಿ ಮಾಡ್ಕೊಳ್ಳಿ. ಸುಮ್ ಸುಮ್ನೆ ಅವ್ರು ಹೇಳಿರೋದನ್ನ ನೀವು ಹೇಗ್ ಬೇಕಾದ್ರೂ ಈ ಉದ್ದಿನ ಕಾಳು ಒಂದ್ ಕೆಜಿ ತಗೊಳ್ರಿ ಅಂತ ಹೇಳಿದಾರೆ ಅವರು. ನೀವು ಸುಮ್ನೆ ಒಂದು ಬೊಕ್ಸಲ್ಲಿ ಹೇಗೂ ನೀವು ಬೆಳೆದಿರ್ತೀರ, ಅವನ್ನ ಅಳತೆ ಇಲ್ದಂಗೆ ತಗೊಂಡ್ಬಿಟ್ಟು ಆ ನೀವು ಮಾಡೋ ವಿಧಾನಗಳು ತಪ್ಪು ತಪ್ಪಾಗಿದ್ದು ಔಷಧಿ ಸರಿ ಇಲ್ಲ ಅಂತ ಹಾಗ ಅನ್ಕೋಬೇಡ್ರಿ. ಆಯುರ್ವೇದಿಕ್ ಅಂದ ತಕ್ಷಣ ಕೆಲವೊಬ್ರು ತಾತ್ಸಾರ ಮನೋಭಾವನೆ ಇರ್ತತಿ. ಈಗ ಇವ್ರು ಹೇಳಿರೋ ಔಷಧಿನ ನಾವೇ ತಯಾರಿ ಮಾಡಿ ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡು ಅದನ್ನ ಒಂದು ಕಂಪ್ನಿ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು ಅಂತ ಅನ್ಕೊಂಡು ಆ ಅವ್ರು ಹೇಳಿರೋ ಒಂದು ಸೂತ್ರನ ಅದಕ್ಕೆ ಅಡಿಷನಲ್ ಆಗಿ ಇನ್ನೊಂದ್ ಸ್ವಲ್ಪ ಆ, ಕಾಳುಗಳನ್ನೆಲ್ಲ ನಾನು ಓನ್ ಆಗಿ ಸೇರ್ಸ್ಬಿಟ್ಟು ಅಡಿಷನಲ್ ಮಾಡ್ಕೊಂಡ್ಬಿಟ್ಟು ಔಷಧಿನ ತಯಾರಿ ಮಾಡಿರ್ತೀನಿ. ನೀವು ಈಗ ಅವ್ರು ಹೇಳಿರುವ ಆ, ಕಾಳುಗಳನ್ನೆಲ್ಲ ಬಳಸ್ಕೊಂಡು ಒಂದು ಬೇಸಿಕ್ ಆಗಿ ಒಂದು ಪ್ರಯತ್ನ ಮಾಡಬಹುದು. ಆದ್ರೆ ಅಳತೆ ಮಾತ್ರ ಬಹಳ ಸರಿಯಾಗಿರ್ಲಿ. ಅವ್ರು ಯಾವ ರೀತಿ ಯಾವ ವಿಧಾನದಲ್ಲಿ ಹೇಳಿದ್ರಲ್ಲ ಅದೇ ವಿಧಾನದಲ್ಲಿ ಇರ್ಲಿ, ಬೇರೆ ವಿಧಾನದಲ್ಲೆಲ್ಲ ಮಾಡಿ ಸರಿ ಇಲ್ಲ ಅಂತ ಹೇಳಕ್ ಹೋಗ್ಬಿಡ್ರಿ. ಆಯುರ್ವೇದಿಕ್ ಎಷ್ಟು ಬಲಶಾಲಿಯಾಗಿ ವರ್ಕ್ ಮಾಡುತ್ತೋ ಅದೇ ಅದು ತಪ್ಪುಗಳ, ನೀವೇನಾದ್ರೂ ತಪ್ಪು ಮಾಡಿದಾಗ ಅದೇ ತರನೇ ಅದು ರಿಯಾಕ್ಷನ್ ಆಗೋ ಸಾಧ್ಯತೆನೂ ಕೂಡ ಇರ್ತತಿ. ಹಾಗಾಗಿ ಪ್ರತಿಯೊಂದು ಆಯುರ್ವೇದಿಕ್ ಅನ್ನು ಸರಿಯಾದ ವಿಧಾನದಲ್ಲಿ, ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ್ ಮಾಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಇವ್ರು ನಮಗೆ ಕೊಟ್ಟಿರೋ ಒಂದು ಸೂತ್ರನ ಆ, ನಾನ್ ತಗೊಂಡು ನಂತರ ಅವ್ರ ಮಗನ್ನ ನಾನು ಕೇಳಿದೆ, ನಾನು ಸರ್ ನೀವು ಅಪ್ಪಾಜಿ ಕೊಟ್ಟಿರೋ ಒಂದು ಸೂತ್ರ ತುಂಬಾ ಅತ್ಯಂತ ಬಲಶಾಲಿಯಾಗಿದೆ ಮತ್ತೆ ರೈತರಿಗೆ ತುಂಬಾ ಒಳ್ಳೇದಾಗ್ತಾ ಇದೆ, ಆ ಇದನ್ನ ಮಿಸ್ಯೂಸ್ ಆಗುತ್ತೆ ಹೆಂಗೆ ಅಂತಂದ್ರೆ ಈಗ ಅವ್ರು ಹೇಳಿರೋ ಕಾಳುಗಳನ್ನೆಲ್ಲ ಇವ್ರು ಸುಮಾರಷ್ಟು ಒಂದು ನೂರಾರು ರೈತರಿಗೆ ಹೇಳಿದ್ದಾರೆ. ಕೆಲವೊಬ್ರು ರೈತರು ಅವ್ರು ಮಾಡೋ ವಿಧಾನಗಳು ತಪ್ಪಾಗಿ ಆ ಸ್ವಲ್ಪ ಸ್ವಲ್ಪ ಹ್ಮ್ ಹಾಗ್ ಸರಿ ಇಲ್ಲ ಹೀಗ್ ಸರಿ ಇಲ್ಲ ಅನ್ನೋ ಭಾವನೆಗಳು ಕೆಲವೊಬ್ರಲ್ಲಿ ಬಂದಿದೆ. ಆ ತರ ಭಾವನೆಗಳು ನನ್ಗೆ ಕೇಳಿಸಿದಾಗ ಇಲ್ಲ, ಇದೊಂದು ಆಯುರ್ವೇದಿಕ್ ಔಷಧಿ ಇಷ್ಟು ಚೆನ್ನಾಗಿ ವರ್ಕ್ ಮಾಡ್ತೈತಿ, ಇದನ್ನ ಏನಾದ್ರೂ ಮಾಡಿ ನಾವ್ ಬೆಳೆಸ್ಲೇಬೇಕು, ಇದರಿಂದ ರೈತರಿಗೆ ಒಳ್ಳೇದಾಗ್ಲೇಬೇಕು ಅಂತ ಒಂದು ಉದ್ದೇಶ ನಮ್ಮ ಮನ್ಸಲ್ಲಿ ಇಟ್ಕೊಂಡು ಅವ್ರ ಮಗ ಮತ್ತು ನಾನು ಇಬ್ರು ಸೇರ್ಬಿಟ್ಟು ಈ ಕಂಪ್ನಿನ ಏನಾದ್ರೂ ಮಾಡಿ ನಡ್ಸೋಣ ಅಂತ ನಾನು ಅವ್ರನ್ನ ಕೇಳ್ಕೊಂಡೆ. ಅವ್ರ ಹಲವು ಸಮಸ್ಯೆಗಳಿಂದ ಅವ್ರು ಯಾಕೋ ನಮ್ ಜೊತೆ ಕೈ ಜೋಡಿಸಿಲ್ಲ.
ಹ್ಮ್.
ಆ ಸರ್ ಯಾಕೆ ನಿಮಗೆ ಏನಾಯ್ತು?
ಇದು ನಾವು ಒಬ್ಬರೇ ಆಗ್ತೀವಿ, ರೈತಾಪಿ ಕುಟುಂಬ, ಮನೇಲಿ ಮಾಡೋರಿಲ್ಲ.
ಹಾ ಸರ್. ಹಾ ಸರ್.
ನಾವು ಆ ಕಡೆ ಹೋದ್ರೆ ಇಲ್ಲಿ ಮನೆ ನಡೆಯೋಕ್ಕಾಗಲ್ಲ.
ಹಾ ಸರ್.
ಹಾಗಾಗ್ಬಿಟ್ಟು ನಾವು ನೀವು ಎಲ್ಲ ಪರ್ಮಿಷನ್ ನೀವೇ ಅವರಿಗೆ ಕೊಟ್ಟು ಇವರೇ ಪ್ರಯೋಗ ಮಾಡಿ ಅಂತ ಹೇಳಿ ಅವ್ರು ಅದನ್ನ ಮಾಡಿ ಸಕ್ಸಸ್ ಆಗಿದ್ದಾರೆ.
ಆ ಹಾ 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 ಸರ್.
ಅದನ್ನ ನೀವು ವಿವರಿಸಿ.
ನೋಡ್ರಿ, ಇವ್ರಿಗೆ ತುಂಬಾ ಖುಷಿಯಾದ ಭಾವನೆ ಅಂತಂದ್ರೆ ಇದೇ ಫಾರ್ಮುಲಾನ ಇವರು ಇಟ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ದುಡ್ಡು ಮಾಡಬಹುದಿತ್ತು. ಆಮೇಲೆ ಇವರು ಸುಮಾರು ಐವತ್ತು ವರ್ಷಗಳಿಂದ, ಅದೇ ಹೇಳಿದ್ನಲ್ಲ ನಾನು, ಅವ್ರು ಹದಿನೈದು ವರ್ಷ ಇದ್ದಾಲಿಂದನೂ ಕೂಡ ಆ ಪಾರಂಪರಿಕವಾಗಿ ಆಯು ಆಯುರ್ವೇದಿಕ್ ಔಷಧಿ ದನಗಳಿಗೆಲ್ಲ ಕೊಡ್ತಾ ಇದ್ದಾರೆ. ಸಾಕಷ್ಟು ದುಡ್ಡು ಮಾಡಿರಬಹುದಿತ್ತು. ಮತ್ತೆ ಈ ಫಾರ್ಮುಲಾ ಇಟ್ಕೊಂಡು ಅವ್ರ ಮನೆಯಲ್ಲ ರೆಡಿ ಮಾಡ್ಬಿಟ್ಟು ಅವ್ರು ಹೇಗ್ ಬೇಕಾದ್ರೂ ಸೇಲ್ ಮಾಡಬಹುದಿತ್ತು. ಅದು ಯಾವುದು ಕೂಡ ಅವರಿಗೆ ದುಡ್ಡಿನ ಮೇಲೆ ಆಸೆ ಇಲ್ದಂಗೆನೆ ಪರಿಪೂರ್ಣವಾಗಿ ಆ ಸೂತ್ರ ನಂಗೆ ಕೊಟ್ಟು, ಆಮೇಲೆ ಒಟ್ಟು ಯಾವುದೋ ಒಂದು ರೀತಿಯಿಂದನೋ ಯಾರ ಮುಖಾಂತರನೋ ಹೇಗಾದ್ರೂ ಆಗ್ಲಿ ಒಟ್ಟು ಆಕಳಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಮನೋಭಾವನೆಯಿಂದ ಆ ಸೂತ್ರ ನಂಗೆ ಕೊಟ್ರು. ಆ ಸೂತ್ರನ ನಾನು ಇಟ್ಕೊಂಡು ಅದಕ್ಕೆ ಅಡಿಷನಲ್ ಆಗಿ ಕೆಲವೊಂದು ಗಿಡಮೂಲಿಕೆಗಳನ್ನ ಬಳಸ್ಬಿಟ್ಟು ಅದ್ರ ಜೊತೆ ಮತ್ತೆ ಎಕ್ಸ್ಟ್ರಾ ಕಡಲೆಕಾಳು ಇನ್ನೂ ಅನೇಕ ಕಾಳುಗಳನ್ನೆಲ್ಲ ಬಳಸ್ಬಿಟ್ಟು ಅದ್ ಹೇಗ್ ರೆಡಿ ಆಯ್ತು, ಅದ್ ಏನಾಯ್ತು ಅಂತ ಎಲ್ಲಾ ವಿಡಿಯೋನ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ ನಾನು. ಈಗ ನನ್ನ ಗಿಡಮೂಲಿಕೆಗಳನ್ನ ನಾನು ನಿಮಗೆ ತಿಳ್ಸಕ್ ಹೋಗೋದಿಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ನೋಡ್ರಿ, ಇವರು ಹಳ್ಳಿ ಪದ್ಧತಿಯಲ್ಲಿ ಒಂದು ಆಕಳಿಗೆ ಜ್ವರ ಬಂದಿದೆ ಅಂತ ಹೇಳಿದಾಗ ಬೇವಿನ ಚಕ್ಕೆ ತಗೊಂಬರ್ರಿ ಅಂತ ಹೇಳಿದ್ರು. ಅವ್ರು ಬೇವಿನ ಚಕ್ಕೆ ತರಕ್ ಹೋದ ರೈತರು ಏನ್ ಮಾಡಿದ್ರು, ಒಂದು ದೊಡ್ಡ ಮರ ಅಂತ ಅಂದಾಗ ಯಾವ್ದೋ ಒಂದ್ ಸಣ್ಣ ಭಾಗದಲ್ಲಿ ಒಂದು ಚಕ್ಕೆ ತಗೊಂಡ್ ಬಂದ್ರೆ ಓಕೆ ನಡೆಯುತ್ರಿ. ಅವ್ರು ಏನಿಲ್ಲ, ಇಡೀ ಬೇವಿನ ಮರದಲ್ಲಿ ಒಂದ್ ಕಡೆಯಿಂದ ಕೆತ್ಕಿಂತ ಕೆತ್ಕಿಂತ ಬಂದ್ಬಿಟ್ಟು ಇಡೀ ಬೇವಿನ ಮರನೇ ಒಣಗೋಯ್ತು ಅಂದ್ರೆ ಎಲ್ರಿ ಹೇಗ್ರಿ ಪರಿಸರ ಮುಂದ್ ಬೆಳೆಯೋದಕ್ ಸಾಧ್ಯ? ಆಮೇಲೆ ಗಿಡಮೂಲಿಕೆಗಳು ಈಗ ಆಲ್ರೆಡಿ ಒಂದು ಆದಷ್ಟು ನಶಿಸಿ ಹೋಗೋ ಒಂದು ಅಳಿವಿನ ಅಂಚಿನಲ್ಲಿ ಇದಾವೆ ಪ್ರತಿಯೊಂದು ಕೂಡ. ಈಗ ನಾವು ಆ ಗಿಡಮೂಲಿಕೆಗಳನ್ನ ನಿಮಗೆ ತಿಳಿಸಿದ್ರೆ, ಈಗ ಸದ್ಯ ಗುಡ್ಡದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಳಿದಿದಾವೆ. ನಾವು ಅವನ್ನೆಲ್ಲ ಏನ್ ಮಾಡ್ಬಿಟ್ಟಿವಿ, ಕಾಡಿಂದ ಹೋಗಿ ಯಾವನ್ನೂ ತರ್ತಾ ಇಲ್ಲ. ಸಾಧ್ಯವಾದಷ್ಟು ನಮ್ದೇ ಒಂದು ಎಕರೆ ಜಮೀನ್ ತಗೊಂಬಂದ್ಬಿಟ್ಟು ಅದ್ರಲ್ಲಿ ನಮಗೆ ಏನ್ ಗಿಡಮೂಲಿಕೆಗಳು ಬೇಕೋ ಅಷ್ಟು. ಆಮೇಲೆ ಎಲ್ಲಾ ರೈತರಿಗೂ ಈ ಔಷಧಿನ ಕೊಡುವಷ್ಟು ನಮ್ಮ ಹತ್ರ ಇಲ್ಲ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಗಿಡಮೂಲಿಕೆಗಳನ್ನು ಬಳಸಿ ಅದು ಎಷ್ಟು ಸಾಧ್ಯನೋ ಅಷ್ಟು ತಲುಪಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ಆದಷ್ಟು ಪರಿಸರದ ಬಗ್ಗೆ ನಾವು ಇನ್ನೊಂದು ಮಾಹಿತಿ ಹೇಳಕ್ ಏನ್ ಇಷ್ಟಪಡ್ತೀವಿ ಅಂತಂದ್ರೆ, ಮೊದ್ಲೆಲ್ಲ ಇತ್ತು ಆ ಗಿಡ ಬೆಳೆಸಿ ಮರ ಬೆಳೆಸಿ ನೀರು ಉಳಿಸಿ ಈ ತರ ಎಲ್ಲ ಇತ್ತು. ಈಗ ನೀವು ಗಿಡ ಹಚ್ಚಲಿದ್ರು ಪರವಾಗಿಲ್ಲ, ಇರೋ ಗಿಡಗಳಿಗೆ ಹಿಂಸೆ ಕೊಡ್ಬೇಡ್ರಿ, ಅವಕ್ ನೋವು ಕೊಡ್ಬೇಡ್ರಿ. ಆಮೇಲೆ ಏನು ಆ ಒಂದ್ ಗಿಡ ಬೆಳೀತಾ ಇದೆ ಅಂತಂದ್ರೆ ನಿಮ್ ಕೈಲಿ ಸಾಧ್ಯವಾದ್ರೆ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಪೋಷಣೆ ಮಾಡ್ರಿ. ಅದನ್ನ ಬಿಟ್ಟು ಆ ಗಿಡ ಕಿತ್ತಾಕೋ ಪ್ರಯತ್ನ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಈಗ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ನೀವ್ ಹೇಳ್ಬಿಟ್ರೆ ಏಕಾಏಕಿ ಇದ್ರಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಅನುಕೂಲ ಇದೆ ರೈತರಿಗೆ. ಇದನ್ನ ನೀವು ಒಮ್ಮೆ ಬಳಸಿದಾಗ ಮಾತ್ರ ನಿಮಗೆ ಇದ್ರ ವ್ಯಾಲ್ಯೂ ಏನಂತ ಗೊತ್ತಾಗುತ್ತೆ. ಅದೇ ತರನೇ ಹಾಗಾಗಿ ನಾನು ನಿಮಗೆ ಗಿಡಮೂಲಿಕೆಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಆ ಅದೇ ಗಿಡಮೂಲಿಕೆಗಳನ್ನ ನಾನು ಕೆಲವೊಂದು ಒಂದೊಂದು ಗಿಡಗಳನ್ನ ಮಾತ್ರ ತಂದು ನಮಗೆ ಈ ಆಯುರ್ವೇದಿಕ್ ಮೆಡಿಸಿನ್ ಏನ್ ಬೇಕೋ ಅವನ್ನ ನಾವಾಗೆ ಬೆಳೆಸಿ ಆ ಆ ಇದರಲ್ಲಿ ಔಷಧಿಯಲ್ಲಿ ನಾವು ಬಳಸಿದೀವಿ. ಅದು ಯಾವ ಯಾವ ತರ ಇದೆ ಅಂತ ನಿಮಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಔಷಧಿ ತಯಾರಾಗೋದಕ್ಕೆ ಏನ್ ಬೇಕು ಎಲ್ಲ ಕಾಳುಗಳನ್ನ ಮೊಳಕೆ ಬರಿಸ್ಬಿಟ್ಟು ಆ ಪ್ರತಿಯೊಂದು ಕಾಳು ಮೊಳಕೆ ಬಂದ್ಮೇಲೆ ಅವ್ನ್ ಮತ್ತೆ ಒಂದ್ ಎರಡು ದಿನ ಆ ಗಿಡಮೂಲಿಕೆಗಳಲ್ಲಿ ನೆನೆಸ್ಬಿಟ್ಟು ಆ ನಂತರ ಮತ್ತೆ ಬೆಲ್ಲ ಮತ್ತೆ ಇನ್ನೊಂದ್ ಸ್ವಲ್ಪ ಗಿಡಮೂಲಿಕೆಗಳನ್ನ ಇನ್ನೊಂದು ಬಕೆಟ್ ಅಲ್ಲಿ ನೆನೆ ಹಾಕ್ಬಿಟ್ಟು ಆ ರೆಡಿ ಮಾಡಿರೋಂಥದ್ನ ಈ ಮೊಳಕೆ ಕಾಳುಗಳಿಗೆ ಸೇರಿಸ್ಬಿಟ್ಟು ಆ ನಂತರ ಇಲ್ಲಿ ಪಕ್ಕದಲ್ಲಿ ಒಂದು ಗ್ರೈಂಡರ್ ಇದೆ, ಆ ಗ್ರೈಂಡರ್ ಹಾಕಿ ರುಬ್ಬಿ ಆ ನಂತರ ಈಗ ನೀವು ನೋಡ್ತಾ ಇರ್ಬೋದು ಈ ತರ ರೆಡಿ ಆಗಿರುತ್ತೆ ಅದು. ಆ ತರ ರೆಡಿ ಆದ್ಮೇಲೆ ನಾವು ಮೊದಲನೇ ಬಾರಿಗೆ ರೈತರಿಗೆ ವಿತರಣೆ ಮಾಡೋದಕ್ಕೋಸ್ಕರ ಅವ್ರಿಗೆ ಫಸ್ಟ್ ನಂಬಿಕೆ ಬ ಅದು ಔಷಧಿ ಅವ್ರ ಆಕಳಿಗೆ ಹಿಡಿಸುತ್ತಾ ಇಲ್ಲೋ ಅಂತ ಒಂದು ಚೆಕ್ ಮಾಡೋದಕ್ಕೋಸ್ಕರ ಫಸ್ಟ್ ಈ ಬಾಟಲ್ನ ಅವರಿಗೆ ಒಂದ್ ಬಾಟಲ್ನ ಕೊಡ್ತೀವಿ. ಅವರು ರೈತರಿಗೆ ಇದ್ರ ಮೇಲೆ ನಂಬಿಕೆ ಬಂದು ಇದನ್ನ ನಾವೇ ಒಂದ್ ಲೋಟ ಸಮೇತ ಇದ್ರಲ್ಲಿ ಅಳತೆ ಕೊಟ್ಟಿರ್ತೀವಿ. ಒಂದ್ ಆಕಳಿಗೆ ಪ್ರತಿದಿನ ಇದರಿಂದ ಒಂದ್ ಲೋಟ ಹಾಕ್ಬೇಕಾಗುತ್ತೆ. ಪ್ರತಿದಿನ ಹಾಕಕ್ಕಿಂತ ಮೊದಲು ಈ ತರ ಹಿಂಗೆ ಕೆಳಗೆ ಮೇಲೆ ಈ ತರ ಮಿಕ್ಸ್ ಮಾಡ್ಬಿಟ್ಟು ಹಾಕ್ಬೇಕಾಗುತ್ತೆ. ಆ ನಂತರ ರೈತರಿಗೆ ಇದ್ರ ಮೇಲೆ ನಂಬಿಕೆ ಬಂದ್ಮೇಲೆ ಇದು ಸಂಪೂರ್ಣವಾಗಿ ಸೀಲ್ ಆಗಿರುತ್ತೆ. ಇದು ನೀವು ಮನೇಲಿ ಬಂದಾಗೂ ಕೂಡ ಇದನ್ನ ಚೆಕ್ ಮಾಡ್ಕೋಬಹುದು. ಫುಲ್ ಸೀಲ್ ಆದ್ಮೇಲೆನೆ ಇದ್ರ ಮೇಲೆ ನಂಬಿಕೆ ಬಂದೇ ನೀವು ತಗೊಳ್ರಿ. ಆ ನಂತರ ನಿಮಗೆ ಔಷಧಿ ಮೇಲೆ ನಂಬಿಕೆ ಬಂದ್ಮೇಲೆ ಆ ಇದ್ರ ಬದಲು ನೀವು ಇದನ್ನ ಬಳಸಿದ್ರೆ, ಆ ಈ ಬಕೆಟ್ ಬಳಸಿದ್ರೆ ನಿಮಗೆ ಮತ್ತೆ ಮರುಬಳಕೆಗೂ ಕೂಡ ಬರುತ್ತೆ. ಇದ್ರ ನೆಕ್ಸ್ಟ್ ಮ್ಯಾನುಫ್ಯಾಕ್ಚರ್ ನಾವು ಆ ಇದನ್ನ ಕೊಡ್ತೀವಿ. ಆಮೇಲೆ ಇದು ಯಾವ ರೀತಿ ಅಂತ ಅಂದ್ರೆ ಔಷಧಿ ಇಷ್ಟು ಗ್ಯಾಪ್ ಬೇಕೇ ಬೇಕಾಗುತ್ತೆ. ಇದು ನಾವು ಫುಲ್ ತುಂಬಿದೀವಿ ಅಂತಂದ್ರೆ ಈಗ ನೀವು ನೋಡ್ರಿ, ಈ ಫುಲ್ ಏರ್ ಫುಲ್ ಪ್ಯಾಕ್ ಆಗಿದೆ, ಇದು ಫುಲ್ ಗಟ್ಟಿ ಆಗಿದೆ. ಇದು ಈ ಫುಲ್ ಹಾಕಿದೀವಿ ಅಂದ್ರೆ ಇದು ಒಡೆದೋಗುತ್ತೆ, ನಿಲ್ಲಲ್ಲ ಇದು. ಆ ಆ ನಂತರ ನೀವು ಈ ಪ್ರತಿಯೊಂದು ಕೊಟ್ಟಾಗೂ ಕೂಡ ನಾವು ಈಗ ಹತ್ತು ಲೀಟರ್ ನಿಮಗೆ ಔಷಧಿ ಕೊಡ್ತಾ ಇದೀವಿ ಅಂತ ಅಂದ್ರೆ ಇದು ಹತ್ತು ಲೀಟರ್ನ ಔಷಧಿ, ಇಪ್ಪತ್ತು ಲೀಟರ್ ಬಕೆಟ್ ಅಲ್ಲಿ ಹತ್ತು ಲೀಟರ್ ಔಷಧಿ ಮ್ಯಾನುಫ್ಯಾಕ್ಚರ್ ಮಾಡಿರ್ತೀವಿ. ಆ ನಂತರ ಇದು ಇಪ್ಪತ್ತು ಲೀಟರ್ ಔಷಧಿ ನಿಮಗೆ ಕೊಡ್ತೀವಿ. ಇದು ಆ ಐವತ್ತು ಲೀಟರ್ನ ಒಂದು ಬಕೆಟ್ ಇದು. ಇಪ್ಪತ್ತು ಲೀಟರ್ ಔಷಧಿ ಬೇಕಂತಂದ್ರೆ ಐವತ್ತು ಲೀಟರ್ ಮ್ಯಾನುಫ್ಯಾಕ್ಚರ್ ಮಾಡಿರ್ತೀವಿ. ಇದು ಅರ್ಧ ಗ್ಯಾಪ್ ಬಿಟ್ಟಿರ್ತೀವಿ, ಯಾಕಂದ್ರೆ ಇದ್ರ ತುಂಬಾ ಹಾಕಿದೆ ಅಂದ್ರೆ ಇದು ಮತ್ತೆ ಉಕ್ಕಿ ಕೆಳಗಡೆ ಚೆಲ್ಲುವಂತ ಚಾನ್ಸ್ ಇರುತ್ತೆ. ಹ್ಮ್ ಹಾಗಾಗಿ ಈ ತರ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿರ್ತೀವಿ. ಆ, ಮತ್ತೆ ನಿಮಗೆ ಏನಾದ್ರೂ ಇದ್ರ ಬಗ್ಗೆ ಡೌಟ್ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ. ನೀವು ಕೇಳಿರೋ ಆ, ಪ್ರಶ್ನೆಗಳೇ ಉತ್ತರಿಸೋ ಪ್ರಯತ್ನ ನಾವು ಮಾಡ್ತೀವಿ. ಇದರ ಬೆಲೆ ಬಂದ್ಬಿಟ್ಟು ಇದು ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದ್ರಲ್ಲಿ ಮೂರ್ ಲೀಟರ್ ಮ್ಯಾನುಫ್ಯಾಕ್ಚರ್ ಮಾಡಿದೀವಿ, ಪ್ಲಸ್ ಲೋಟ ನಾವೇ ಕೊಡ್ತೀವಿ. ಇದು ಪ್ರತಿದಿನ ಬೆಳಗ್ಗೆ ಒನ್ ಟೈಮ್ ಅಷ್ಟೇ ಹಾಕಿದ್ರೆ ಸಾಕಾಗುತ್ತೆ. ಆ ನಂತರ ಇದು ನಿಮಗೆ ಹತ್ತು ಲೀಟರ್ನ ಔಷಧಿ ಈ ತರ ಬಕೆಟ್ ಅಲ್ಲಿ ಕೊಟ್ಟಿರ್ತೇವೆ ನಾವು. ಇದು ಒಂಬೈನೂರು ರೂಪಾಯಿ ಆಗುತ್ತೆ. ಅಂದ್ರೆ ಈ ಒಂದು ಇಪ್ಪತ್ತು ಲೀಟರ್ ಆ ಹಳ್ಳಿ ಪದ್ಧತಿಯ ನಾಟಿ ಔಷಧಿಗೆ ಇದಕ್ಕೆ ಆ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ ನಿಮಗೆ. ಜಾಸ್ತಿ ತಗೊಳ್ತಾ ಹೋದಂಗೆ ರೇಟ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಇದನ್ನ ರೆಡಿ ಮಾಡುವಂತ ಕೆಲಸಗಾರರಿಗೆ ಇದೊಂದು ಬಾಟ್ಲಲ್ಲಿ ಔಷಧಿ ತುಂಬಕ್ಕೂ ಕೂಡ ಒಂದ್ ಬಾಟಲ್ ಇಪ್ಪತ್ತು ರೂಪಾಯಿ ನಾವು ಅವ್ರಿಗೆ ಪೇ ಮಾಡ್ಬೇಕಾಗತ್ತೆ. ಈ ನೀವು ಇದನ್ನ ತಗೊಂತಾ ಹೋದಂಗೆ ನಮಗೆ ಕೆಲಸಗಾರರ ಸಂಖ್ಯೆ ಕಡಿಮೆ ಆಗೋದ್ರಿಂದ ನಿಮಗೆ ಇದು ರೇಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಅದೇ ತರನೇ ನಾನು ನಿಮಗೆ ಇನ್ನೊಂದು ಹೇಳೋದಕ್ಕೆ ಹೊರಟಿರೋ ವಿಷಯ ಅಂತಂದ್ರೆ, ಈ ಔಷಧಿಗೆ ನಾವು ಯಾವುದೇ ರೀತಿಯಾಗ್ಲಿ ಸರ್ಕಾರದಿಂದ ಪರವಾನಗಿ ತಗೊಂಡಿಲ್ಲ, ಲೈಸೆನ್ಸ್ ಆಗ್ಲಿ ಮತ್ತೊಂದಕ್ಕಾಗ್ಲಿ. ಯಾಕಂದ್ರೆ ಬಣ್ಣ ಬಣ್ಣದ ಡಬ್ಬಿ ಪ್ರತಿಯೊಂದು ಅದಕ್ಕೆ ನಾವು ಅಡಿಷನಲ್ ಆಗಿ ಮಾಡ್ಕೊಂತ ಹೋದ್ ಹೋದಾಗೆ ನಿಮಗೆ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅವೆಲ್ಲ ಕೂಡ ಕಾಸ್ಟ್ ಜಾಸ್ತಿ ಆಗ್ಬಾರ್ದು, ನಿಮ್ಗೆ ಕಡಿಮೆ ಬೆಲೆಯಲ್ಲಿ ನಿಮಗೆ ತಲುಪ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದಕ್ಕೆ ಯಾವುದೇ ರೀತಿಯಾಗ್ಲಿ ಬಣ್ಣ ಆಕರ್ಷಕವಾಗಿ ಕಾಣೋ ರೀತಿಯಾಗ್ಲಿ ಅದು ಯಾವುದು ಮಾಡಿಲ್ಲ. ಎಷ್ಟು ಸಿಂಪಲ್ ಆಗಿ ಅಷ್ಟು ಸಿಂಪಲ್ ಆಗಿ ನಿಮಗೆ ಕೊಡೋ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಅದಕ್ಕೆ ಹೆಸರು ಸದ್ಯ ನಾವು ಏನು ಕೊಟ್ಟಿಲ್ಲ. ಅದು ಆ ಹಳ್ಳಿ ಪದ್ಧತಿಯ ಒಂದು ನಾಟಿ ಔಷಧಿ ನಿಮಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಗೋವುಗಳಿಗೆ ಸಿಕ್ಕ ಒಂದು ಸಂಜೀವಿನಿ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಅದಕ್ಕೆ ಗೋ ಸಂಜೀವಿನಿ ಅನ್ನೋ ಒಂದು ಹೆಸರಿನ ಮುಖಾಂತರ ನಿಮಗೆ ಹಾಗೆ ಸುಮ್ಮನೆ ಪರಿಚಯ ಮಾಡಿಸ್ಕೊಂತ ಹೋಗ್ತೀನಿ. ಯಾಕಂದ್ರೆ ಒಂದು ಔಷಧಿ ಒಂದು ಔಷಧಿ ಅಂತ ಹೇಳ್ತಾ ಹೋದ್ರೆ ಸರಿ ಹೋಗಲ್ಲ. ಹಾಗಾಗಿ ಒಂದು ನಾಟಿ ಔಷಧಿ, ಅದಕ್ಕೆ ಗೋ ಸಂಜೀವಿನಿ ಅಂತ ಹೆಸರು ಇಟ್ಕೊಂಡಿವಿ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಿಮಗೆ ಗೋ ಸಂಜೀವಿನಿ ಅಂತ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಹೋಗ್ತೀನಿ. ಈಗ ಈ ಆಯುರ್ವೇದಿಕ್ ಔಷಧಿನ ನೀವು ಬಳಸಿ ಬಳಸಿದ್ಮೇಲೆ ನಿಮ್ಮ ಆಕಳುಗಳಿಗೆ ಏನೇ ಒಳ್ಳೇದಾದ್ರೂ ಕೂಡ ಇದ್ರ ಒಂದು ಕ್ರೆಡಿಟ್ ಅವರಿಗೂ ಕೂಡ ಹೋಗುತ್ತೆ ಅಂತ ಹೇಳೋದಕ್ಕೂ ಇಷ್ಟಪಡ್ತೀನಿ ನಾನು. ಬಳ್ಳಿಗಾವಿ ಲೋಕಣ್ಣ ಅವರ ಪರಿಚಯ ನಿಮಗೆ ಮಾಡಿಸ್ಕೊಟ್ನಲ್ಲ, ಇವರಿಗೆ ಹೆಮ್ಮೆಯ ಸಾಧಕರು ಅಂತ ಯಾಕೆ ಹೇಳಿದೆ ಅಂತ ಅಂದ್ರೆ, ಆ ಕೆಲವೊಬ್ರು ಆಯುರ್ವೇದಿಕ್ ಹಳ್ಳಿ ನಾಟಿ ಪದ್ಧತಿಯ ಔಷಧಿನ ಕೊಡುವಾಗ ಆ ವಾರ ಬರ್ರಿ, ಈ ವಾರ ಬರ್ರಿ, ಇಲ್ಲ ಆ ದೇವ್ರ ಹೆಸರು ಈ ದೇವ್ರ ಹೆಸರು ಹೇಳ್ಕೊಂಡು ಗಿಡಮೂಲಿಕೆಗಳನ್ನ ಅವನ್ನ ಇವನ್ನ ಸರಿಯಾಗಿ ಹೇಳ್ದೆ. ಆದ್ರೆ ಇವ್ರು ಅವು ಯಾವ್ದು ಪ್ರಯತ್ನಗಳನ್ನ ಮಾಡದೆ ಅವ್ರು ಯಾವುದೇ ಗಿಡಮೂಲಿಕೆಗಳಾಗ್ಲಿ ಆ ರೈತರ ಮುಖಾಂತರನೇ ತರಿಸಿ ತಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮೂಕ ಪ್ರಾಣಿಯ ಸೇವೆ ಮಾಡಿದಾರೆ ಅವರು. ಈಗ ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟು ವಿಡಿಯೋ ಡ್ರ್ಯಾಗ್ ಆಗ್ತಾ ಹೋಗತ್ತೆ. ನಿಮಗೆ ಆಲ್ರೆಡಿ ಇವ್ರ ಬಗ್ಗೆ ಗೊತ್ತಿರೋದಾದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ ನೀವು ಅವ್ರ ಬಗ್ಗೆ ಏನಾದ್ರು ಗೊತ್ತಿತ್ತು ಅಂತ ಅಂದ್ರೆ. ಆಮೇಲೆ ಯಾವಾಗ್ಲೂ ಕೂಡ ನಾವು ಎಷ್ಟೇ ಒಳ್ಳೇದ್ ಮಾಡಿದ್ರು ದೇವ್ರು ನಮಗೆ ಕೆಟ್ಟದ್ ಮಾಡ್ತಿರ್ತಾನೆ, ನಮಗೆ ಏನು ಒಳ್ಳೇದಾಗ್ತಾ ಇರಲ್ಲ ಅಂತ ಕೆಲವೊಬ್ರೆಲ್ಲ ಅಂತಿರ್ತೀರ. ಇವ್ರು ಲೋಕಣ್ಣ ಅವರು ಯಾವುದೇ ನಿರೀಕ್ಷೆ ಇಲ್ಲದೆ, ಯಾವುದೇ ಹಣದ ಒಂದು ಅಪೇಕ್ಷೆ ಇಲ್ಲದೆ ಇಷ್ಟೆಲ್ಲ ರೈತರಿಗೆ ಒಳ್ಳೇದ್ ಮಾಡಿದಾರೆ. ದೇವ್ರಿಗೆ ಇವ್ ಯಾವ ರೀತಿ ಒಳ್ಳೇದ್ ಮಾಡಿದೆ ಅಂತಂದ್ರೆ, ಇವ್ರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು, ಟ್ರೀಟ್ಮೆಂಟ್ ಮಾಡಿದಾರೆ. ಈಗ ಅವ್ರು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಮಾಡೋದಿಲ್ಲ ಅಷ್ಟ್ ಕೆಲಸ ಮಾಡ್ತಾ ಇದಾರೆ ಅವರು. ಟೇಬಲ್ ಎತ್ತಿಡೋದು, ಚೇರ್ ಎತ್ತಿಡೋದು, ಆಮೇಲೆ ಗದ್ದೆಗೆಲ್ಲ ಹೋಗ್ ಬರೋದು. ಮತ್ತೆ ಈಗೂ ಅವ್ರ ಆರೋಗ್ಯ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಂಡ್ರು ಕೂಡ ಈಗ ಸಾಧ್ಯವಾದಷ್ಟು ಹಳ್ಳಿಗೆಲ್ಲ ಹೋಗಿ ಈಗೂ ಕೂಡ ಚಿಕಿತ್ಸೆ ಮಾಡ್ತಾ ಇದಾರೆ ಅವರು.
ಆ ಅದರಿಂದನೇ ನಮಗೆ ಗೊತ್ತಾಗುತ್ತೆ ಅವ್ರ ಆರೋಗ್ಯನೂ ಕೂಡ ಬಹಳ ಚೆನ್ನಾಗಿದೆ. ಮತ್ತೆ ಅದೇ ತರನೇ ಅವರು ಯಾವುದೇ ಹಣದ ರಿ- ನಿರೀಕ್ಷೆ ಇಲ್ದಂಗೆ ಕೆಲಸ ಮಾಡಿದ್ರು ಕೂಡ ಜನರು ಅವ್ರಿಗೆ ಎಷ್ಟು ತಿಳಿತೋ ಎಷ್ಟು ಸಾಧ್ಯನೋ ಅಷ್ಟು ಅವ್ರಿಗೆ ಧನ ಸಹಾಯನೂ ಕೂಡ ಮಾಡಿದ್ದಾರೆ. ಅದ್ರಲ್ಲೇ ಅವರು ಜಾಸ್ತಿ ತೃಪ್ತಿ ಕಂಡ್ಕೊಂಡು ಇವತ್ತು ಅದೇ ತರನೇ ಅವ್ರ ಇಡೀ ಕು- ಕುಟುಂಬ ಕೂಡ ಸಂತೋಷವಾಗಿ ಜೀವನ ನಡೆಸ್ತಾ ಇದೆ. ಅದರಿಂದ ನಮಗೆ ದೇವರು ಒಳ್ಳೇದ್ ಮಾಡಿದ್ರೆ ಖಂಡಿತವಾಗ್ಲೂ ನಮಗೆ ಒಳ್ಳೇದ್ ಮಾಡ್ತಾನೆ ಅಂತ ಅನ್ನೋದಕ್ಕೆ ಇದೊಂದ್ ಸಣ್ಣ ಉದಾಹರಣೆ ಅಂತ ಹೇಳೋದಕ್ಕೆ ನಾನು ನಿಮ್ಗೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಮಾಹಿತಿ ಹೇಳಿದ್ದಕ್ಕಾಗಿ ಗೋ ಸಂಜೀವಿನಿ ಟ್ರೇಡರ್ಸ್ ವತಿಯಿಂದ ನಿಮ್ ಇಡೀ ಕುಟುಂಬದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ತರ ನಿಮ್ಮ ಸೇವೆ ತುಂಬಾ ಅಮೂಲ್ಯವಾದದ್ದು. ಇನ್ನೂ ಹೆಚ್ಚಿನ ಸೇವೆ ರೈತರಿಗೆ ಸಿಗ್ಲಿ ಅಂತ ಬಯಸುತ್ತಾ ಹೀಗೆ ನಿಮ್ಮ ಸೇವೆ ಸದಾ ಮುಂದುವರಿಲಿ ಅಂತ ನಾನು ಬಯಸುತ್ತೇನೆ. ತುಂಬ ಹೃದಯ ಧನ್ಯವಾದ. ಪ್ರಸ್ತುತ ಕೃಷಿ ಮತ್ತು ಹೈನುಗಾರಿಕೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ಹಾಗೂ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಪ್ರಸ್ತುತ ಶೋ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆ, ಸುನಿಲ್ ಕೋಡಿಹಳ್ಳಿ ಎಟ್ ಪ್ರಸ್ತುತ ಶೋ ಎಲಿವಾಳ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.